ಸರಿ ಮಾಡ್ಕೊಡಿ ಸರ್ ದಯವಿಟ್ಟು ಸರ್.
BPL card
ಕಟ್ಟಾಗಿದೆ ಸರ್, ಕಟ್ ಮಾಡಿ ಸರ್. 8 ತಿಂಗಳಾಯ್ತು ಸರ್. ನಮ್ಗೆ ಯಾವ BPL ಅಕ್ಕಿ ಕೊಡ್ತಾರೆ ಅಲ್ಲ ಸರ್.
ಅರ್ಜಿ ಆಲೆ ಕೊಟ್ಟಲ್ಲಮ್ಮ ನೀನು?
ನಮ್ಮ ಯಜಮಾನ್ರಿಗೆ BPL card ಕಟ್ಟಾಗಿದೆ. ನಂಗೆ ಅಕ್ಕಿ ಯಾವುದು BPL card ಸಿಗ್ತಾ ಇಲ್ಲ.
ಅವತ್ತು ಆಲೆ ಕೊಟ್ಟಿದ್ದೆ ಬಿಡು, ಈ ಅರ್ಜಿ ಕೊಟ್ಟಿದ್ದೆ ನಾನು ಲಿಸ್ಟ್ ಆಲೆ.
ದಯವಿಟ್ಟು ಸರ್ ಸಹಾಯ ಮಾಡಿ ಸರ್ ನಾವಿಬ್ಬರಿಗೆ.
ಮಾಡ್ತೀನಿ ಮಾಡ್ತಾರೆ.
ನಾವು ಬಡವರು ಸರ್, ನಿಮ್ಮಿಂದ ನಾವು ಬದುಕಬೇಕು ಸರ್.
ಹಾ ಹಾ
ಮುರಿದೋಗಿದೆ ಸರ್, ಬೆನ್ಮೂಳೆ ಸೌದೋಗಿದೆ, ನಡೆಯೋಕ್ಕಾಗಲ್ಲ ಸರ್. ಅಕ್ಕಿನೂ ಕೊಡ್ತಾ ಇಲ್ಲ ಸರ್ ನಮ್ಗೆ. BPL ಅಕ್ಕಿ
ಏ ಯಾಕೆ BPL card ಇಲ್ಲ?
ಕಟ್ ಮಾಡಿದ್ದಾರೆ, ರೇಷನ್ ಅಂಗಡಿ ಕಟ್ ಮಾಡಿದ್ದಾರೆ ಸರ್.
ಕಟ್ಟಾಕ್ ಮಾಡಿದ್ದಾರೆ.
ಕೊಟ್ಟಿಲ್ಲ ಸರ್ ನಮ್ಗೆ.
ಈಗ ಅರ್ಜಿ ಕೊಟ್ಟಿದ್ಯಲ್ಲಮ್ಮ?
ಅದಲ್ಲ, ಇದೀಗ ಹಾಕಿಲ್ಲ ಸರ್ ನಮಗೆ. ದಯವಿಟ್ಟು ನಮ್ಗೆ ಸಹಾಯ ಮಾಡಿ ಸರ್. ನಾವು ಬಡವರು ಸರ್,
ಏ ಬರೀ DC
ಇಬ್ರು ಬಡವರು ಸರ್ ನಾವು. ನಮ್ಮ ಯಜಮಾನಿ ನಡೆಯೋಕ್ಕಾಗಲ್ಲ, 85 ವರ್ಷ ಸರ್, ನಡೆಯೋಕ್ಕಾಗಲ್ಲ ಸರ್ ಅವ್ರ ಕೈಲಿ.
ತೆಗೀರಿ ಇದು.
ಏನಾರ ಸಹಾಯ ಮಾಡಿ ಸರ್ ನಮಗೆ.
ಆಯ್ತಮ್ಮ ಆಯ್ತಮ್ಮ, ಮಾಡ್ತಾರೆ.
ಏನು ವಿಷ ಹಾಕ್ಬಿಟ್ಟೆ ಸಾಯ್ಬೇಕು ಸರ್, ನಿಮ್ಮ ಹೆಸರಲ್ಲೇ ಬದುಕಬೇಕು ಸರ್ ನಾವು. ನಮ್ಮ ಯಜಮಾನ್ ನಡೆಯೋಕ್ಕಾಗಲ್ಲ ಸರ್, 85 ವರ್ಷ ಸರ್. ಇವತ್ತು ಆಟೋ ಮಾಡ್ಕೊಂಡು ಬಂದೀನಿ ಸರ್ ನಿಮ್ಮನ್ನು ನೋಡೋಕ್ಕೋಸ್ಕರ. ಪಕ್ಕದ ಮನೆ ಹತ್ರ 1,500 ಇಸ್ಕೊಂಡಿದ್ದೀನಿ ಸರ್ ಸಾಲ.
ಅದು ಹೆಂಗ್ ಗೊತ್ತಾಯ್ತು ನಾ ಬರ್ತಾ ಇದೀನಿ ಅಂತ? ಕೊಡಿಲ್ಲ ಇನ್ನೊಂದು ಇನ್ನೊಂದು ಬ್ಯಾಗ್ ಕೊಡು.
ಅಲ್ಲಿ ನಮ್ಮ ಪಕ್ಕ ಮನೆಯಲ್ಲಿ ಪೇಪರ್ ನೋಡಿ ಹೇಳಿದೆ ಸರ್,
ಅದು ಅಪ್ಲಿಕೇಶನ್ ಇದೆ.
ಕಟ್ ಮಾಡಿದ್ದಾರೆ ಸರ್. ಇಲ್ಲ ಆಲ್ರೆಡಿ ಕೊಟ್ಟು ನಂದಿದೆ ಸರ್, ಅದ್ರ BPL card ಅವ್ರದ್ದಿಲ್ಲ ಸರ್. ದಯವಿಟ್ಟು ಸರಿ ಮಾಡಿಕೊಡಿ ಸರ್. ನೀವೇ ನಮ್ಮ ಪಾಲಿಗೆ ದೇವರು ಸರ್, ಬೇರೆ ಯಾರು ನಮ್ಗೆ ದೇವ್ರು ಇಲ್ಲ ಸರ್. ನಮ್ಮ ಬಡವರು ನೀವು ಸಹಾಯ ಮಾಡ್ಬೇಕು ಸರ್. ಬಡವರ ಬಂಧು ಸರ್ ನೀವು, ಅನಾಥ ದೈವ ರಕ್ಷಕ ಸರ್ ನೀವು.
ಇದು ಇಟ್ಕೋ ಇದರಲ್ಲಿ.
ನಮ್ಗೆ ದೈವ ಸಹಾಯ ಮಾಡ್ಬೇಕು ಸರ್.
ಒಬ್ರು ಹೆಲ್ಪ್ ಮಾಡಿ ಅವ್ರಿಗೆ.
ನಮ್ಗೆ ಯಾರು ಸಹಾಯ ಮಾಡ್ತಾ ಇಲ್ಲ ಸರ್ ನಮ್ಗೆ. ನಾವು MLA ಹೋದ್ವಿ, ಅವರು ಸಿದ್ದರಾಮಯ್ಯ ಹತ್ರ ಹೋಗು, ಇಲ್ಲೇ ಬರ್ತೀಯ ಅಂತ ಹೇಳ್ತಾರೆ ಸರ್.
ಯಾರು?
ಅವನು ವಿಶ್ವನಾಥ್ ಹೇಳ್ತಾನೆ ಸರ್, ಜೋರಾಗಿ ಹೇಳ್ತೀನಿ ನೋಡಿ ಸರ್.
ವಿಶ್ವನಾಥ್.
ವಿಶ್ವನಾಥ್ ಹೇಳ್ತಾನೆ ಸರ್, ನೀನು ಸಿದ್ದರಾಮಯ್ಯ ಹತ್ರ ಹೋಗು, ಫ್ರೀ ಬಸ್ ಕೊಟ್ಟಿಲ್ವಾ, ಫ್ರೀ ಬಸ್ ಕೊಟ್ಟಿಲ್ವಾ, 2000 ಕೊಡಲ್ವಾ, ಅವ್ರ ಹತ್ರ ಹೋಗು, ಇಲ್ಲೇ ಬರ್ತೀಯ ನಮ್ಮನೆಗೆ ಅಂತ.
ಹಾ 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 ಹಾ
ಏನು ಮಾಡಿಲ್ಲ ಸರ್, ಉಗಿದು ಕಳ್ಸ ಸರ್. ನಾನಂದೆ ನಾನು ಕಿತ್ತಾಕ್ತೀನಿ ಕಾಂಗ್ರೆಸ್ನ, ಬಿಡೋದಿಲ್ಲ, ನಾನು ಕಿತ್ತಾಕ್ತೀನಿ ಅಂತ ಹೇಳ್ದೆ ಸರ್. ದಯವಿಟ್ಟು ನಂಗೆ ಸಹಾಯ ಮಾಡಿ ಸರ್.
ನೀನೇನ್ ಹೇಳ್ದಮ್ಮ?
ನಮ್ಮ ಇಬ್ಬರಿಗೆ ದಯವಿಟ್ಟು ನೀವು ನಮ್ಮಂತ ಅಂದ್ರೆ 9,000 ಜನ ಇದ್ದಾರೆ ಸರ್, ಎಲ್ಲ ನಿಮ್ಗೆ ಓಟ್ ಹಾಕೋದು ಸರ್. ನಮ್ಮ ಬಂಧುಗಳಿಗೆಲ್ಲ ನಾನು ಹೇಳ್ತೀನಿ, ನಿಮ್ಗೆ ಓಟ್ ಹಾಕೋದು. ನಮ್ಮ ಯಜಮಾನ್ರಿಗೆ ಸಹಾಯ ಮಾಡಿ ಸರ್.
ಕಾರ್ಡ್ ಕೊಡಿ, ಕಾರ್ಡ್ ಅದು ಬೇಡ. ಏ ಏ ಕೊಡಿ ಇದು.
ಕೊಡಿ ಮೇಡಮ್.
ಇದ್ರಲ್ಲಿ ಹಾಕಿ ಸರ್ ಕಾರ್ಡು, ಇದ್ರಲ್ಲಿ ಹಾಕಿ ಕಳ್ದೋಗುತ್ತೆ ಸರ್, ಇದ್ರಲ್ಲಿ ಹಾಕಿ
ಏ ನೋಡಿ, ಜೆರಾಕ್ಸ್ ಮಾಡ್ಕೊಳ್ಳಿ, ಒಂದು ಫೋಟೋ ಮಾಡ್ಕೊಳ್ಳಿ. ಏ ಇದೇನು ಸ್ಟಾಂಪ್ ಕೊಡಿ.
ಸರ್. ನಮ್ಮ ಯಜಮಾನ್ ನಡೆಯೋಕ್ಕಾಗಲ್ಲ ಸರ್,
ಮುಂದೆ ನಮ್ಮ ಮೇಡಮ್ ಜೊತೆ.
ಆಯ್ತಮ್ಮ ಆಯ್ತಮ್ಮ, ಅಮ್ಮ ನಿಮ್ದೆಲ್ಲ ಸಾಲ್ವ್ ಆಗ್ತದೆ, ಧೈರ್ಯವಾಗಿ.
85 ವರ್ಷ ಸರ್, ನಡೆಯೋಕ್ಕಾಗಲ್ಲ ಸರ್, ಆಚೆ ಬರೋಕ್ಕಾಗಲ್ಲ ಸರ್.
ಇಲ್ಲ, ನಮ್ಮ ಮೇಡಮ್ ಜೊತೆ ಇದೆ.
ಪಕ್ಕ ಮನೆಗೆ ಕಳ್ಸಿದ್ದಾರೆ ಸರ್. ಸಾಹೇಬ್ರನ್ನ ಹೋಗಿ ನೋಡು, ನೀವು ಸಹಾಯ ಮಾಡೇ ಮಾಡ್ತಾರೆ ಅಂತ. ಆಟೋ ಅಲ್ಲಿ ನಿಲ್ಸಿದ್ದೀನಿ ಸರ್. ಮಾಸ ಸಹಿತನ ಬರುತ್ತೆ ಸರ್.
ಈಗ ಈಗ ನಿಮಗೆ ಮಾಶಾಸನ ಬರ್ತಾ ಇಲ್ವಾ?
ಹ್ಞೂ ಸರ್, ಬರ್ತ ಅದನ್ನೇ.
BPL card ಇಲ್ಲ.
ಇಲ್ಲ ಸರ್, 8 ತಿಂಗಳ ಸರ್ ಕಟ್ ಮಾಡಿ.
ನಿಮ್ಮ ಅರ್ಜಿ ಕಾಪಿ ಇದೆಯಾ?
ಅರ್ಜಿ ಬರ್ದಿಲ್ಲ, ಇದೇ ಹಾಕ್ಬಿಟ್ಟು.
ಆಯ್ತು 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 ಆಯ್ತು.
ಇದನ್ನ ಹಾಕಿ ಆಧಾರ್ ಇದು BPL card.
ಈಗ DC ಸಾಹೇಬ್ರು ಕೊಟ್ಟಿದ್ದೀನಿ. ನಿನ್ ಮನೆ ಫೋನ್ ನಂಬರ್, ಫೋನ್ ಎಲ್ಲ ಬರ್ದಿದ್ಯಲ್ಲಮ್ಮ?
ಬರ್ದಿದ್ದೀನಿ ಸರ್ ಅದು ಇದು.
ಆಯ್ತು, ನಿನ್ ಮನೆ ಬಾಗಿಲಿಗೆ ಬಂದು BPL card ಕೊಡ್ತಾರೆ.
ಸರ್, ನೀವೇ ನಮ್ಮ ಪಾಲಿಗೆ ದೇವರು ಸರ್, ಬೇರೆ ಯಾರು ಇಲ್ಲ ಸರ್.
ಸಾಹೇಬ್ರೆಲ್ಲ ಸ್ಯಾಂಕ್ಷನ್. ಅವ್ರಿಗೆ ಕಾರ್ಡ್ ಇಲ್ಲ.
ನಮ್ಗೆ ಔಷಧಿ ತಗೊಳಕ್ಕೂ ಶಕ್ತಿ ಇಲ್ಲ ಸರ್ ಇಬ್ಬರಿಗೂ
ಅದೇ ನಿಮ್ಮ ಯಜಮಾನ್ರು, ನಿಮ್ಮ ಯಜಮಾನ್ರು.
ಬೇರೆ ಬೇರೆ.
ಸರ್. ಇಬ್ಬರು ಗಂಡ ಹೆಂಡತಿ ಸರ್, ಗಂಡ ಹೆಂಡತಿ.
ಗಂಡ ಹೆಂಡತಿ.
ನಮ್ಮ ಪತಿದೇವರಿಗೆ ನಡೆಯೋಕ್ಕಾಗಲ್ಲ ಸರ್, 85 ವರ್ಷ ಸರ್.
ಹಾ.